ಸುಪ್ತ ಮನಸ್ಸು, subconscious mind. I am sure ನಿಮ್ಮಲ್ಲಿ ತುಂಬಾ ಜನಕ್ಕೆ ಈ ಒಂದು ಪದ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ. ಅಫ್ಕೋರ್ಸ್ ಸುಪ್ತ ಮನಸ್ಸಿನ ಬಗ್ಗೆ ತಿಳ್ಕೊಳ್ದೇ ಇದ್ರೆ ನಾವು ನಮ್ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅಷ್ಟು ಮುಖ್ಯವಾದ ವಿಚಾರ ನಮ್ಮಲ್ಲಿರುವಂತಹ ಸುಪ್ತ ಮನಸ್ಸಿನ ಪಾತ್ರ. ಇವತ್ತು ಈ ಸುಪ್ತ ಮನಸ್ಸಿನ ನಂಬಿಕೆಗಳ ಪಾತ್ರದ ಒಂದು ಸಣ್ಣ ತುಣುಕನ್ನ ಗಮನಿಸೋಣ ಮತ್ತು ಈ ಸುಪ್ತ ಮನಸ್ಸನ್ನ ನಾವು ಅರ್ಥ ಮಾಡ್ಕೊಳ್ದೇ ಇದ್ರೆ ಏನೆಲ್ಲ ಸಮಸ್ಯೆಗಳಾಗೋಗತ್ತೆ ಅಂಡ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಟ್ರೆ ಎಷ್ಟು ಅದ್ಭುತವಾದ ಚಮತ್ಕಾರವನ್ನ ನಮ್ಮ ಜೀವನದಲ್ಲಿ ನಾವು ಸುಧಾರಣೆಯನ್ನು ಸಹ ನಮ್ಮ ಜೀವನದಲ್ಲಿ ನೋಡಬಹುದು ಅಂತ ತಿಳ್ಕೊಳ್ಳೋಣ ಬನ್ನಿ. ಜಾಗೃತ ಮನಸ್ಸು ಉದಾಹರಣೆಗೆ ಹೇಳತ್ತೆ, ನನಗೆ ತುಂಬಾ ಒಳ್ಳೆ ಕೆಲ್ಸ ಬೇಕಾಗಿದೆ ಅಂತ. ಬಟ್ ಸುಪ್ತ ಮನಸ್ಸಿನ ನಂಬಿಕೆ ಬೇರೆನೇ ಆಗಿರುತ್ತೆ. ನೀವೇ ನಿಮ್ಮ ಜಾಗೃತ ಮನಸ್ಸಿನ ಮೂಲಕನೇ ನನಗೆ ಕೆಲಸ ಬೇಕು ಅಂತ ಅನ್ಕೊಳ್ತಾ ಇದ್ರೆ ಸುಪ್ತ ಮನಸ್ಸು ಅಯ್ಯೋ ನಾನು ಕೆಲ್ಸಕ್ಕೆ ಲಾಯಕ್ಕಿಲ್ಲ, ನಮ್ಗೆ ಗೊತ್ತಿದೆ ನಮ್ ಫ್ಯಾಮಿಲಿಲಿ ಯಾರಿಗೂ ಒಳ್ಳೆ ಕೆಲ್ಸ ಸಿಕ್ಕಿಲ್ಲ, ಆದ್ರಿಂದ ನನಗೂ ಸಿಗೋದಿಲ್ಲ ಅನ್ನೋ ನಂಬಿಕೆಯಲ್ಲಿ ಇರಬಹುದು. ಅದ್ ನಿಮ್ಗೆ ಗೊತ್ತಿಲ್ದೇನೆ ಇರಬಹುದು. ಜಾಗೃತ ಮನಸ್ಸಿಗೆ ನನ್ಗೆ ತುಂಬಾ ಒಳ್ಳೆ ಹುಡುಗ ಅಥವಾ ಹುಡುಗಿ ಜೊತೆಲಿ ಮದ್ವೆ ಮಾಡ್ಕೊಳ್ಬೇಕು ಅಂತ ತುಂಬಾ ಆಸೆ ಇದ್ದು ಪ್ರಪೋಸಲ್ ಮೇಲ್ ಪ್ರಪೋಸಲ್ ಹುಡುಕ್ತಾ ಇದ್ರು ಕೂಡ ಸುಪ್ತ ಮನಸ್ಸು ನನ್ನಂತವ್ನ್ಗೆ ಎಲ್ಲಿ ಒಳ್ಳೆ ಹುಡುಗಿ ಸಿಗಕ್ ಸಾಧ್ಯ, ಸಾಧ್ಯನೇ ಇಲ್ಲ, ನನಗೆ ಒಳ್ಳೆ ಹುಡುಗಿ ಸಿಕ್ಕಿದ್ರು ಅವಳು ನನ್ ಜೊತೆಲಿ ಇರೋಲ್ಲ, ಆದ್ರಿಂದ ನನಗೆ ಈ ಹಿಂದೆ ನಡೆದಿರೋ ಬ್ರೇಕಪ್ ಆಗಿರಬಹುದು, ಕಹಿ ಅನುಭವಗಳಾಗಿರ್ಬಹುದು, ನನಗೆ ಖಚಿತವಾಗಿ ಒಳ್ಳೆ ಹುಡುಗಿ ಸಿಗಲ್ಲ, ನನ್ನ ಮ್ಯಾರಿಡ್ ಲೈಫ್ ಸರಿ ಇರಲ್ಲ ಅನ್ನೋ ನಂಬಿಕೆಯಲ್ಲಿ ಅದು ಒದ್ದಾಡ್ತಾ ಇರಬಹುದು. ಇನ್ನು ಜಾಗೃತ ಮನಸ್ಸು ನನ್ಗೆ ತುಂಬಾ ಹಣ ಮಾಡ್ಕೊಳ್ಬೇಕು ಅಂತ ಆಸೆ ಪಡ್ತಾ ಇದ್ರು, ಕಷ್ಟ ಪಡ್ತಾ ಇದ್ರು, ಶ್ರಮ ಪಡ್ತಾ ಇದ್ರು. ಸುಪ್ತ ಮನಸ್ಸು ಹಣ ಅಂದ್ರೆ ಕೆಟ್ಟದು, ಅದು ನಮ್ ತಂದೆ ಕೆಟ್ಟದ್ ಮಾಡಿದೆ, ನಮ್ ತಾತನ್ ಕೆಟ್ಟದ್ ಮಾಡಿದೆ, ನಾನ್ ಕೇಳಿರೋರೆಲ್ಲ ಹಣದ ವಿಚಾರವಾಗಿ ತುಂಬಾ ಕಷ್ಟಪಟ್ಟಿದ್ದಾರೆ, ಆದ್ರೆ ಹಣ ಮಾತ್ರ ಬೇಡಪ್ಪ ಬೇಡ, ನನಗೆ ಆರ್ಥಿಕವಾಗಿ ಬೆಳೆಯೋದು ಬೇಡವೇ ಬೇಡ, ಅದೊಂದು ಕೆಟ್ಟ ಶಕ್ತಿ ಅಂತ ಅಂದ್ಕೊಂಡಿರ್ಬಹುದು. ಆದ್ರೆ ನಿಮ್ಗೆ ಗೊತ್ತೇ ಇಲ್ದೇ ಇರಬಹುದು ಗೊತ್ತಾ. ಇದೇ ತರ ನಾವು ತುಂಬಾ ಉದಾಹರಣೆಗಳನ್ನ ಕೊಡ್ತಾ ಹೋಗ್ಬಹುದು. ಇದು ಸುಪ್ತವಾಗಿರೋದ್ರಿಂದ, ಗುಪ್ತವಾಗಿರೋದ್ರಿಂದ, ನಿಮ್ಮ ಜಾಗೃತ ಮನಸ್ಸಿನ ಕೆಳಗಡೆ ಪದರದಲ್ಲಿರೋದ್ರಿಂದ ನಿಮಗೆ ಗೊತ್ತಿಲ್ಲದೆ ನೀವೇ ನಿಮ್ಮ ವಿರುದ್ಧ ಹೋಗ್ತಾ ಇರಬಹುದು. ಈ ತರ ತುಂಬಾ ಉದಾಹರಣೆಗಳನ್ನ ಕೊಡಬಹುದು. ಆದ್ರೆ ನಾನ್ ತುಂಬಾ ಜನ ಕಾಯಿಲೆಗೆ ಒಳಗಾಗಿರುವಂತಹ ಕ್ಲೈಂಟ್ಸ್ ಅಲ್ಲಿ ನೋಡಿದೀನಿ. ಹೇಗಾದ್ರೂ ಮಾಡಿ ನಂಗೆ ಕಾಯಿಲೆಯಿಂದ ಹೊರಗಡೆ ಬರೋದಿದೆ, ಹೊರಗಡೆ ಬರ್ಬೇಕು, ಹೊರಗಡೆ ಬರೋಕೆ ನಂಗೆ ಸಹಾಯ ಮಾಡಿ ಮೇಡಮ್ ಪ್ಲೀಸ್ ಅಂತ ಅವ್ರು ಹೇಳ್ತಾ ಇದ್ರು ಕೂಡ ಅವರದೇ ಸುಪ್ತ ಮನಸ್ಸು ಬೇಡ ಬೇಡ, ನೀನ್ ಈ ಕಾಯಿಲೆಯಿಂದ ಹೊರಗಡೆ ಬರ್ಲೇಬೇಡ, ಬಂದ್ರೆ ನಿನಗೆ ಯಾರ್ ಪ್ರೀತಿ ತೋರಿಸ್ತಾರೆ, ನಿನ್ ಗಡ್ಡ ಅಟೆನ್ಷನ್ ಕೊಡೋಕೆ ಸಾಧ್ಯ ಇಲ್ಲ, ಆದ್ರಿಂದ ಅಟ್ಲೀಸ್ಟ್ ಈ ಕಾಯಿಲೆ ಕಾರಣದಿಂದ ಆದ್ರೂ ನೀನ್ ಪಾಪ ಅಂತ ಅನ್ನಿಸ್ಕೋಬಹುದು, ಕೇರ್ ತಗೋಬಹುದು, ಬಿಡ್ಬೇಡ, ಈ ಕಾಯಿಲೆನ ಮಾತ್ರ ನೀನು ಬಿಡ್ಲೇಬೇಡ ಅಂತ ಹೇಳ್ತಾ ಇರಬಹುದು. ಕೇಳೋಕೆ ವಿಚಿತ್ರ ಅನ್ಸುತ್ತೆ ಅಲ್ವಾ? ಬಟ್ ಅನ್ಫಾರ್ಚುನೇಟ್ಲಿ ನಮ್ಮಲ್ಲಿ ಎಷ್ಟೋ ಜನಕ್ಕೆ ಎಷ್ಟೋ ಆಸೆಗಳ ವಿರುದ್ಧ ನಮ್ಮದೇ ಒಳಗಿರೋ ಒಂದು ಭಾಗದ ಮನಸ್ಸು ತುಂಬಾ ಹೀನಾಯವಾದ ಸ್ಥಿತಿಗೆ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇರುತ್ತೆ. ಈ ತರ ಪರಿಸ್ಥಿತಿ ಇದ್ದಾಗ ನಾವು ಬಾಹ್ಯವಾಗಿ ಏನೋ ಒಂದು ಸಹಾಯ ತಗೊಂಡ್ರು ಕೂಡ ಅಥವಾ ಎಷ್ಟೋ ಬೋಧನೆಗಳನ್ನು ಅಥವಾ ಇನ್ನೊಂದೇನೋ ಕೇಳಿಸ್ಕೊಂಡ್ರು ಕೂಡ ಸ್ವಲ್ಪ ಮಟ್ಟಿಗೆ ಸಮಾಧಾನ ಅನ್ಸಿದ್ರು ಒಳಗಡೆಯಿಂದ ಏನೋ ಒಂದು ಕೆಟ್ಟ ಶಕ್ತಿ ನನ್ನನ್ನೇ ಎಳೆದು ಹಾಕ್ಬಿಡ್ತಾ ಇದೆ ಅಂತ ಅನ್ನಿಸ್ತಾ ಇರುತ್ತೆ. ಅದಿನ್ಯಾವುದೂ ಅಲ್ಲ, ನಿಮ್ಮದೇ ಸುಪ್ತ ಮನಸ್ಸು ಆಗಿರೋ ಸಾಧ್ಯತೆಗಳಿವೆ. ವೀಕ್ಷಕರೇ, ಇದು ತುಂಬಾನೇ ಮುಖ್ಯವಾದ ವಿಷಯ. ಆದ್ರಿಂದ ದಯವಿಟ್ಟು ತಿಳ್ಕೊಳ್ಳಿ, ಇದು ಪ್ರಪಂಚದಾದ್ಯಂತ subconscious mind, law of attraction, inner mind, unconscious mind ಈ ತರದ ಟಾಪಿಕ್ಗಳಲ್ಲಿ ತುಂಬಾ ತುಂಬಾ ಪಾಪ್ಯುಲರ್ ಆಗಿದೆ. ಆರೋಗ್ಯದ ವಿಷಯದಲ್ಲಿ ಇದನ್ನ ಪರಿಗಣಿಸಿದ್ರೆ ಮಾತ್ರ ಸಮಸ್ಯೆಯನ್ನ ಮೂಲದಿಂದ ಹೊರಹಾಕ್ಬೋದು ಅನ್ನೋ ಹಂತದವರೆಗೂ ಸಂಶೋಧನೆಗಳು ನಡೆದಿವೆ. ನೀವ್ಯಾಕೆ ಹಿಂದೆ ಉಳಿತೀರಾ? ನಿಮ್ ಬಗ್ಗೆ ನೀವು ಖಂಡಿತ ತಿಳ್ಕೊಳ್ಳಿ. ಸಣ್ಣದಾಗಿ ಸಂಕ್ಷಿಪ್ತವಾಗಿ ಈ ಸಂಚಿಕೆಯಲ್ಲಿ ಹೇಳುವ ಪ್ರಯತ್ನವನ್ನ ಮಾಡ್ತೀನಿ. ಯಾವುದೋ ಒಂದು ಸಮಸ್ಯೆ, ಈಗ ನಾನೊಂದಷ್ಟು ಉದಾಹರಣೆಗಳನ್ನ ಕೊಟ್ಟೆ, ಅದರ ಮೂಲವನ್ನ ನಾವು ನೋಡುವಂತಹ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಯಾವುದೋ ಒಂದು ವಿಚಾರವಾಗಿ ಒಂದು ನೆಗೆಟಿವ್ ಬಿಲೀಫ್ ಸಿಸ್ಟಮ್ ಬಂತಪ್ಪ, ಫಾರ್ ಎಕ್ಸಾಂಪಲ್ ಕೆಲ್ಸ ನಂಗೆ ಸಿಗಲ್ಲ ಅಂತ, ಅದು ನಿಮ್ಮದೇ ಪರ್ಸನಲ್ ನೆಗೆಟಿವ್ ಥಾಟ್ ಇಂದ ಬಂದಿರಬಹುದು. ಅಂದ್ರೆ ಈ ಹಿಂದೆ ನಿಮಗೆ ಒಂದ್ ಮೂರ್ನಾಲ್ಕು ಕಡೆ ಕೆಲ್ಸಕ್ಕೆ ಹೋದಾಗ ಏನೋ ಆಘಾತ ಆಗಿ ಅಥವಾ ಕೆಟ್ಟದೇನೋ ಇನ್ಸಿಡೆನ್ಸ್ ಆಗಿ ಬ್ಯಾಡ್ ಲಕ್ ಇಂದ ಆಯ್ತು ಅಂತ ನೀವು ಡಿಕ್ಲೇರ್ ಮಾಡ್ಕೊಂಡಿರ್ತೀರಾ. ಸೊ ನೆಕ್ಸ್ಟ್ ಇಂಟರ್ವ್ಯೂಗ್ ಹೋಗ್ತಾ ಇದ್ದ ಹಾಗೇನೆ ನಿಮ್ಮ ಸುಪ್ತ ಮನಸ್ಸು ಮನೇಲೆ ನಿಮ್ಮನ್ನ ಸೋಲ್ಸ್ಬಿಡುತ್ತೆ. ಮೂರ್ ಆಲ್ರೆಡಿ ಹೀಗಾಯ್ತು, ಇನ್ನಿಂದೇನೋ ಅಂತ ನೀವ್ ಅನ್ಕೊಂಡ್ಮೇಲೆ ಅಲ್ಲಿ ನೀವು ಆಲ್ರೆಡಿ ಮನೇಲೇ ಇಂಟರ್ವ್ಯೂ ಫೇಲ್ ಆದ್ರಿ, ಅಲ್ಲಿ ಹೋಗಿ ಫೇಲ್ ಆಗೋ ಅವಶ್ಯಕತೆ ಏನಿಲ್ಲ, ಅದು ಹಾಗೆ ಆಗತ್ತೆ. ಅಕಸ್ಮಾತ್ ಒಂದ್ ಮೂರ್ ತಿಂಗಳು ಹೋದ್ರುನು ಮತ್ತೆ ಅದೇ ವಿಷಿಯಸ್ ಸೈಕಲ್ ಅಂತೀವಿ, ಮತ್ತೆ ಮತ್ತೆ ಅದೇ ಒಂದು ಸುರುಳಿ ತರ ಅದ್ರೊಳಗಡೆ ಮತ್ತೆ ಸುಳಿ ತರ ನೀವು ಸಿಕ್ಕಾಕೊಳ್ತಾ ಹೋಗ್ತೀರಾ. ಅಥವಾ ಕೆಲವು ಸರಿ ನಿಮ್ಗೆ ವಿಚಿತ್ರ ಅನ್ಸಿದ್ರು ಹೆರಿಡಿಟರಿ ಆಗಿರುತ್ತೆ. ಅಂದ್ರೆ ಜಾಬ್ ರಿಲೇಟೆಡ್ ನೀವು ನೋಡಿರ್ತೀರಾ, ನಿಮ್ ತಂದೆನೋ ನಿಮ್ ಬ್ರದರೋ ನಿಮ್ ಕಸಿನ್ನೋ ನಿಮ್ ಆಪ್ತದವರೋ ನಿಮ್ಗಿಂತ ಟ್ಯಾಲೆಂಟ್ ಇರೋರೋ ಹೀನಾಯವಾಗಿ ಆ ವಿಷಯದಲ್ಲಿ ಸೋತ್ ಹೋಗಿದ್ರೆ, ಓ ನಾನು ಹೀಗೆ ಆಗೋಗ್ತೀನಿ, ನನ್ಗೂ ಹೀಗೆ ಆಗತ್ತೆ ಅಂತ ಅದೊಂದ್ ರೀತಿ ನಮ್ ಒಳಗಡೆನೆ ಒಂಥರ ಏನೋ ಮೆಮೊರಿಯಲ್ ಜೀನ್ಸ್ ಅಲ್ಲಿ ಇದೆಯೇನೋ ಅನ್ನೋ ತರ ಅದು ಆಗ್ತಾ ಹೋಗತ್ತೆ. ಇನ್ನು ಸುತ್ತಮುತ್ತ ನೋಡಿರ್ತೀರಾ, ಏ ಈ ಕ್ಯಾಟಗರಿಲಿ ಇರೋರೆಲ್ಲ ಹೀಗೆ, ಈಗ ಮಕ್ಳಿಗೆ ಹೆದರ್ಸ್ತಾರಲ್ಲ, ಹತ್ತನೇ ಕ್ಲಾಸ್ ಅಂದ್ರೇನೆ ಬೇಜಾರು, ಹತ್ತನೇ ಕ್ಲಾಸ್ ಅಂದ್ರೇನೆ ಭಯ ಅಂತ. ಪಾಪ ಅದು ಒಂಬತ್ತನೇ ಕ್ಲಾಸ್ ವರ್ಗೂ ಚೆನ್ನಾಗಿ ಓದ್ತಾ ಇರುತ್ತೆ, ಹತ್ತನೇ ಕ್ಲಾಸಲ್ಲಿ ಏನೋ ಆಗ್ಬಿಡುತ್ತೆ ಅದಕ್ಕೆ. ಯಾಕೆ? ಸುತ್ತಮುತ್ತ ಎಲ್ಲರಿಗೂ ಅದೇ ಜ್ವರ ಬರ್ಸ್ಬಿಟ್ಟಿರ್ತಾರಲ್ಲ. ಇದೆಲ್ಲ ನಾವು ಸುತ್ತಮುತ್ತ ನಡೀತಾ ಇರೋದು ನೋಡಿದ್ರು ತುಂಬಾ ದೊಡ್ಡದಾಗಿ ನಮಗೂ ಇಂಪ್ಯಾಕ್ಟ್ ಮಾಡ್ತಾ ಇದೆ ಅನ್ನೋದನ್ನ ಗಮನಿಸೋಕೆ ಎಲ್ಲೋ ಫೇಲ್ ಆಗೋಗ್ತೀವಿ. ಸೊ ಈ ತರ ಎಲ್ಲೋ ಒಂದ್ ರೀತಿ ಒಳಗೆ ಆಳವಾಗಿ ಕೂತಿರೋ ಭಯ ನಮ್ಮನ್ನ ಮೂಲವಾಗಿ ಅಥವಾ ನಮ್ಮ ಬಿಲೀಫ್ ಸಿಸ್ಟಮ್ ಅಂದ್ರೆ ನಂಬಿಕೆ ನಮ್ಮ ಸುಪ್ತ ಮನಸ್ಸಲ್ಲಿ ವಿರುದ್ಧವಾಗಿ ಕೆಲಸ ಮಾಡ್ತಾ ಇರುತ್ತೆ. ಇದಕ್ಕೆ ಹಾಗಾದ್ರೆ ಪರಿಹಾರವನ್ನು ಹೇಗೆ ಹುಡ್ಕೋದು? ಇದು ತುಂಬಾ ಬೇರೂರಿದ್ರೆ ಸೂಕ್ತರ ಸಲಹೆಯನ್ನ ಖಂಡಿತ ತಗೋಬೇಕು, ಅಥವಾ ಮಾರ್ಗದರ್ಶನವನ್ನ ಸೂಕ್ತವಾಗಿ ತಗೋಬೇಕು. ನಾವೇನೋ ಮಾಡಕ್ ಹೋಗಿ ಮತ್ತಿನ್ನೊಂದೇನೋ ಆಗ್ಬಾರ್ದು. ಬಟ್ ಪ್ರಯತ್ನ ನಿಮ್ ಕಡೆಯಿಂದಾನೇ ಶುರು ಆಗ್ಬೇಕು. ನಾನ್ ಸುಮಾರು ಸತಿ ಹೇಳ್ತಾ ಇರ್ತೀನಿ, ಒಂದ್ ಹೆಜ್ಜೆ ನೀವ್ ಇಟ್ರೆ ಮಾತ್ರ ಪ್ರಕೃತಿ ನಿಮ್ಗೆ ಬೇರೆ ಬೇರೆಯವರ ಮೂಲಕ ಅಥವಾ ನಿಮ್ಮ ಅಂತರ್ ಮನಸ್ಸಿನ ಮೂಲಕ ಹತ್ತೆಜ್ಜೆ ನಿಮ್ಗೆ ಸಹಾಯ ಕೊಡುತ್ತೆ. ನೀವೇ ಬೇಡ ಅಂತ ಪ್ರೋತ್ಸಾಹ ಬಿಟ್ಬಿಟ್ರೆ ಹೇಗ್ ಸಿಗತ್ತೆ ಅಲ್ವಾ? ಇದೊಂಥರ ಭಕ್ತಿ ತರ. ನೀವ್ ದೇವರಿದ್ದಾನೆ, ದೇವ್ರನ್ನ ಒಲಿಸ್ಕೊಳ್ತೀನಿ ಅನ್ನೋ ಭಕ್ತಿಯ ಪ್ರಯತ್ನವನ್ನ ಮಾಡಿದಾಗ ಆತನ ಚಮತ್ಕಾರದ ಅನುಭವ, ಪ್ರೀತಿಯ ಅನುಭವ ನಿಮ್ಗಾಗತ್ತೆ. ಅಲ್ಲಿವರೆಗೂ ಎಲ್ಲಿದ್ದಾನೆ ದೇವ್ರು ಅಂತ ಅನ್ಸೋಲ್ವಾ? ಹಾಗೆ ಆದ್ರಿಂದ ನಾವ್ ಅದನ್ನ ಗಮನಿಸ್ಬೇಕಾಗತ್ತೆ.
ಇನ್ನು ನಾನು ಕೆಲವು ಟಿಪ್ಸ್ ನಿಮಗ್ ಕೊಡ್ತೀನಿ. ನಾನು ಕಳೆದ ಸಂಚಿಕೆಯಲ್ಲಿ ಬೇರೆ ಬೇರೆ ಥಾಟ್ ಸಬ್ ಕಾನ್ಶಿಯಸ್ ಮೈಂಡ್ಗೆ ಸಂಬಂಧಪಟ್ಟಾಗ ಹೇಳಿದ್ದೀನಿ, ಅದನ್ನ ಐಡೆಂಟಿಫೈ ಮಾಡಿ, ಅರ್ಥ ಮಾಡ್ಕೊಳ್ಳಿ, ರೆಕಗ್ನೈಸ್ ಮಾಡಿ, ನಿರ್ಧಾರ ತಗೊಳ್ಳಿ ಅಂತ. ಅದನ್ನ ಪರಿಗಣಿಸೋದ್ರ ಜೊತೆಯಲ್ಲಿ ಕೆಲವು ಇಂಪಾರ್ಟೆಂಟ್ ಮೆಥಡ್ಸ್ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಒಂದ್ ಸಣ್ಣ ಅಫರ್ಮೇಶನ್ ಅಂತ ಶುರು ಮಾಡ್ಬೋದು. ಈಗ ಜಾಬ್ ರಿಲೇಟೆಡ್ಗೆ ವಾಪಸ್ ಹೋಗೋಣ. ಇದು ಯಾವ್ದ್ ಬೇಕಾದ್ರೂ ಆಗಿರ್ಬೋದು, ಮಕ್ಳಾಗ್ತಾ ಇಲ್ಲ ಅಥವಾ ಕಾಯಿಲೆ ಅಥವಾ ಮಾನಸಿಕ ಒತ್ತಡ ಎಕ್ಸೆಟ್ರಾ. ಒಂದು ಧನಾತ್ಮಕ ವಿಚಾರವನ್ನ ಮೂಡಿಸ್ಕೊಳ್ಳಿ. ಅದಕ್ಕೆ ನಿರ್ದಿಷ್ಟವಾದ ಸಮಯ ತಗೊಂಡು ನನಗೆ ಒಳ್ಳೆ ಕೆಲ್ಸ ಪಡ್ಕೊಳ್ಳೋ ಅರ್ಹತೆ ಇದೆ, ನಾ ಪಡ್ಕೊಳ್ತೀನಿ, ಇದನ್ನ ರೆಗ್ಯುಲರ್ ಆಗಿ ಕನ್ಸಿಸ್ಟೆನ್ಸಿ ಅಂತೀವಿ, ಸತತವಾಗಿ ಆ ನಂಬಿಕೆಯಲ್ಲಿ ನೋಡಿ, ಸುಮ್ನೆ ಬಾಯಲ್ಲಿ ಹೇಳಿದ್ರೆ ಅಲ್ಲ, ಒಳಗಡೆಯಿಂದ ಒಂದು ಪಾಸಿಟಿವ್ ಫೀಲಿಂಗ್ ಬರ್ಬೇಕು, ಅದ್ರ ಜೊತೆಯಲ್ಲಿ ನೀವು ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಇದು ಕನ್ಸಿಸ್ಟೆನ್ಸಿ ಆಯ್ತು. ಎರಡನೇದು ತುಂಬಾ ಮುಖ್ಯ, ಕೆಲವು ಮೆಥಡ್ಸ್ ನ ಅಡಾಪ್ಟ್ ಮಾಡ್ಕೊಳ್ಳಿ. ತುಂಬಾ ಆಳವಾಗಿ ನಿಮ್ಮಲ್ಲಿ ಕೂತಿದ್ರೆ ಏನ್ ಥೆರಪಿ ಕೊಡ್ತಾರೆ ಅದನ್ನ ಪ್ರಾಕ್ಟೀಸ್ ಮಾಡಿ, ಅದನ್ನ ರೂಢಿ ಮಾಡ್ಕೊಂಡು ಮತ್ತೆ ಮತ್ತೆ ಅದರ ರೆಮಿಡಿಯನ್ನ ಒಂದು ಹೀಲಿಂಗ್ ರೀತಿಯಲ್ಲಿ ನೀವು ಮಾಡ್ಕೊಳ್ಳೋದು ಸೂಕ್ತ. ಬಟ್ ಒಂದ್ ಎರಡು ಎಕ್ಸಾಂಪಲ್ ತಗೊಳ್ಳೋದಾದ್ರೆ, ಬರೆಯೋದು ಸುಪ್ತ ಮನಸ್ಸಿನ ವಿಚಾರಗಳನ್ನ ಬದಲಾವಣೆ ಮಾಡೋಕೆ ತುಂಬಾ ಸಹಾಯ ಮಾಡುತ್ತೆ. ಜರ್ನಲಿಂಗ್ ಅಂತೀವಿ. ಮುಂದೆ ಯಾವ್ದಾದ್ರು ಸಂಚಿಕೆಯಲ್ಲಿ ನಾನು ಇದ್ರ ಬಗ್ಗೆ ಡೀಟೇಲ್ ಆಗಿ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಬರೆಯೋದ್ರ ಮೂಲಕ ನಿಖರವಾಗಿ ಇದು ಹೀಗ್ ಆಗತ್ತೆ ಅಥವಾ ಆಗಿದೆ ಅನ್ನೋದನ್ನ ಪಾಸಿಟಿವ್ ಆಗಿ ಜರ್ನಲ್ ಮಾಡುವ, ಅಂದ್ರೆ ತುಂಬಾ ಕತೆ ತರ ಬರಿಬೇಡಿ, ಸಂಕ್ಷಿಪ್ತವಾಗಿ, ನಿರ್ದಿಷ್ಟವಾಗಿ, ನೇರವಾಗಿ ವಿಷಯವನ್ನ ಮತ್ತೆ ಮತ್ತೆ ಬರೆದು ಇದು ನನ್ನ ಒಂದು ಮಂತ್ರ ಅಥವಾ ಇದು ನನ್ನ ಧ್ಯೇಯ, ಇದು ನನ್ನ ವಾಸ್ತವ ಅನ್ನೋದನ್ನ ರೂಢಿಸ್ಕೊಳ್ಬೋದು. ತುಂಬಾ ಸುಲಭ, ಬಟ್ ಮೈಂಡ್ ಪ್ರೋಗ್ರಾಮಿಂಗ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಇದು. ಇನ್ನೊಂದು ತುಂಬಾ ಅಮೇಸಿಂಗ್ ಮೆಥಡ್ ಹೇಳ್ಕೊಡ್ತೀನಿ. ಈ ಮೆಥಡ್ನು ವಿಸ್ತಾರವಾಗಿ ಬರುವ ಸಂಚಿಕೆಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. ಮಿರರ್ ಮೆಡಿಟೇಷನ್ ಅಂತ ಹೇಳ್ತೀವಿ. ನಿಮ್ಗೇನ್ ಬೇಕು ಅದನ್ನ ಒಂದು ಕನ್ನಡಿಯ ಮುಂದೆ ನಿಂತ್ಕೊಂಡು, ಕನ್ನಡಿ ನಮ್ಮ ಸುಪ್ತ ಮನಸ್ಸಿಗೆ ತುಂಬಾ ಸೂಕ್ತವಾಗಿ ಮೆಸೇಜ್ನ ಪಾಸ್ ಮಾಡಕ್ ಸಹಾಯ ಮಾಡುತ್ತೆ. ನಿಂತ್ಕೊಂಡು ಪಾಸಿಟಿವ್ ಆಗಿ ನನಗೆ ಅರ್ಹತೆ ಇದೆ ಸ್ಟೇಜ್ ಮೇಲೆ ಮಾತಾಡೋಕೆ, ನಾನು ಚೆನ್ನಾಗಿ ಮಾತಾಡ್ತೀನಿ, ಸೂಕ್ತವಾದ ವಿಷಯವನ್ನ, ಗಂಭೀರವಾದ ವಿಷಯವನ್ನು ತುಂಬಾ ನಿರಾಳವಾಗಿ ಆತ್ಮವಿಶ್ವಾಸದಿಂದ ವ್ಯಕ್ತಪಡಿಸ್ತೀನಿ, ಅಥವಾ ಮೀಟಿಂಗ್ ಅಲ್ಲಿ ಈ ರೀತಿ ನನ್ನ ಥಾಟ್ಸ್ ಏನಿದೆ ಅದನ್ನ ನಾನು ಹೇಳಿ ಪ್ರಶಂಸೆಯನ್ನ ಪಡೆಯೋಕೆ ನನ್ಗೆ ಅರ್ಹತೆ ಇದೆ, ಅಥವಾ ನಾನು ಈ ಜಾಗದಲ್ಲಿ, ಈ ಒಂದು ಹಣಕಾಸಿನ ವ್ಯವಸ್ಥೆಯಲ್ಲಿ ಅಥವಾ ಈ ನಿರ್ಧಾರದಲ್ಲಿ ಗೆಲ್ತೀನಿ, ಗೆಲ್ಲಿ ಗೆದ್ದಿದ್ದೀನಿ, ಈ ತರ ನಿಮ್ಮ ನಿಮ್ಮ ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ನಿಖರವಾಗಿ ಕನ್ನಡಿ ಮುಂದೆ ನಿಂತು ಸ್ಮೈಲ್ ಮಾಡ್ತಾ ಆತ್ಮವಿಶ್ವಾಸದಿಂದ, ಬರೀ ಏನೋ ನಾನು ಹೇಳ್ದೆ ಅಂತ ಮಾಡೋದಲ್ಲ, ಮೊನಾಟ್ನಸ್ ಆಗಿ. ನಾವು ಮಕ್ಳಿಗೆ ಹೇಳಲ್ವಾ, ಏ ನಿಮ್ಗೆ ಇಷ್ಟ ಇಷ್ಟ ಇಲ್ಲ ಅಂದ್ರೂ ಮಾಡ್ಬೇಡ, ಸುಮ್ನೆ ತಲೆಗೆ ಹೋಗಲ್ಲ ಅಂತ. ಹಾಗೆ ಒಳಗಡೆಯಿಂದ ಆ ಸಂಭ್ರಮವನ್ನ, ಆ ವೈಭವವನ್ನ, ವಾವ್ ಇದ್ ಮಾಡಿದ್ರೆ ಲೈಫ್ ಎಷ್ಟ್ ಅಮೇಸಿಂಗ್ ಆಗಿರುತ್ತೆ, ನನಗ್ ಬೇಕಿದೆ ಇದು ಅನ್ನೋ ಆ ಎಂತೂಸಿಯಾಸಮ್. ಎಷ್ಟು ಒಳ್ಳೆ ಪದ ಇದೆ ಸಂಸ್ಕೃತದಲ್ಲಿ, ಕನ್ನಡದಲ್ಲಿ ಉತ್ಸಾಹ, ಎನರ್ಜಿ ಮೇಲ್ ಹೋಗೋ ರೀತಿಯಲ್ಲಿ ಅದನ್ ಮಾಡಿ. ಯಾರು ಇರಲ್ಲ, ರೂಮ್ ಬಾಗ್ಲು ಹಾಕೊಂಡ್ ಬೇಕಾದ್ರೆ ಮಾಡಿ, ಯಾಕೆ ಮುಜುಗರ? ಆಗ ನಮ್ಮ ಒಳಗಡೆ ಇರೋ ಆ ವಿಚಾರವನ್ನ ನಿಮ್ಗೇನ್ ಬೇಕು ಜಾಗೃತ ಮನಸ್ಸಿಗೆ ಅದೇ ತರ ಸುಪ್ತ ಮನಸ್ಸು ಪ್ರೋಗ್ರಾಮ್ ಆಗೋ ಕಡೆಯಲ್ಲಿ ಅಟ್ಲೀಸ್ಟ್ ಹೋಗತ್ತೆ. ನೀವು ನಿಜವಾಗ್ಲೂ ಅಂತರ್ಶಕ್ತಿಯಿಂದ ಇದ್ ಮಾಡಿದ್ರೆ ನೀವೇ ನಿಮ್ ಬೆಸ್ಟ್ ಹೀಲರ್ ಆಗೋಗ್ತೀರಾ. ಎಷ್ಟೋ ಸಮಸ್ಯೆಗಳನ್ನ ನೀವೇ ನಿಮ್ ಮನೇಲೆ ಸರಿ ಮಾಡ್ಕೊಳ್ಬೋದು. ಬಟ್ ಕೆಲವು ಸತಿ ಅದು ಮಿತಿ ಮೀರಿ ಹೋಗತ್ತೆ, ಆಗ ಸಲಹೆ ಅವಶ್ಯಕತೆ ಖಂಡಿತ ಬೇಕಾಗತ್ತೆ. ಇನ್ನೂ ತುಂಬಾ ವಿಷಯಗಳಿದೆ ಸುಪ್ತ ಮನಸ್ಸಿನ ಬಗ್ಗೆ ಹೇಳೋಕೆ, ಅದನ್ನ ಮುಂದಿನ ಸಂಚಿಕೆಯಲ್ಲಿ ನಾನು ನಿಮ್ ಜೊತೆ ಹಂಚ್ಕೊಳ್ತೀನಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆಯ ಜೊತೆ, ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.